Bigg Boss season 11ರ winner ಹಳ್ಳಿ ಹೈದ ಹನುಮಂತ್ರವರು ಇತಿಹಾಸವನ್ನೇ ಸೃಷ್ಟಿಸಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ haveri hanumantha ಬಿಗ್ ಬಾಸ್ ಟ್ರೋಫಿಯನ್ನ ಗೆದ್ದಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಕಿರೀಟ ಹನುಮಂತನ ಮುಡಿಗೇರಿದೆ. ಇದೀಗ ಹನುಮಂತರವರು ಗೆದ್ದು ಎಲ್ಲಾ ದಾಖಲೆಗಳನ್ನ ಪೀಸ್ ಪೀಸ್ ಮಾಡಿದ್ದಾರೆ. ಜಗದೀಶ್ ಹಾಗೂ ರಂಜಿತ್ ಹೊಡೆದಾಡಿಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ ಬಳಿಕ ವೈಲ್ಡ್ ಕಾರ್ಡ್ ಮೂಲಕ ಹನುಮಂತ್ರವರು ಬಿಗ್ ಬಾಸ್ಗೆ ಬಂದರು. ಹನುಮಂತನ ಎಂಟ್ರಿ ಬಿಗ್ ಬಾಸ್ ಮನೆಗೆ ಹೊಸ ಕಳೆಯನ್ನ ತಂದಿತ್ತು. ಹನುಮಂತ ಆರಂಭದಿಂದಲೂ ಒಂದೇ ರೀತಿಯಲ್ಲಿ ಆಟವಾಡ್ತಿದ್ರು. ಹಾಗಾದ್ರೆ ಹನುಮಂತರವರು ಯಾವೆಲ್ಲ ದಾಖಲೆಗಳನ್ನ ಪೀಸ್ ಪೀಸ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಇದುವರೆಗೂ ಯಾವ ಸೀಸನ್ನಲ್ಲೂ ವೈಲ್ಡ್ ಕಾರ್ಡ್ ಮೂಲಕ ಬಂದವರು ಗೆದ್ದಿಲ್ಲ. ಇಲ್ಲಿವರೆಗೂ ಬಿಗ್ ಬಾಸ್ನ 11 ಸೀಸನ್ಗಳಲ್ಲಿ ಯಾರಿಗೂ ಇಷ್ಟೊಂದು ಓಟು ಬಂದಿಲ್ಲ. ಹನುಮಂತನಿಗೆ 5 ಕೋಟಿಗೂ ಹೆಚ್ಚು ಓಟ್ ಬಂದಿದೆ. ಕಳೆದ ಸೀಸನ್ಗೆ ಹೋಲಿಕೆ ಮಾಡಿದರೆ ಈ ಸೀಸನ್ನಲ್ಲಿ ಗೆದ್ದ ಸ್ಪರ್ಧಿಗೆ ಸಿಕ್ಕ ಓಟು 3 ಪಟ್ಟು ಹೆಚ್ಚಿದೆ. ಹನುಮಂತರವರು ಮುಗ್ಧತೆಯ ಮುಖವಾಡ ಹಾಕಿಕೊಂಡಿದ್ದಾನೆ, ಗೇಮ್ ಪ್ಲಾನ್ ಮಾಡ್ತಾನೆ, ಅವನು ಭಾರೀ ಚಾಲಾಕಿ ಎಂದೆಲ್ಲ ಬಿಗ್ ಬಾಸ್ ಮನೆಯಲ್ಲಿನ ಸ್ಪರ್ಧಿಗಳು ಆರೋಪ ಮಾಡ್ತಿದ್ರು. ಯಾರ ಮಾತಿಗೂ ಹಳ್ಳಿ ಹೈದ ಬಗ್ಗಲಿಲ್ಲ, ಜಗ್ಗಲಿಲ್ಲ, ಗೆದ್ದು ತೋರಿಸಿಯೇ ಬಿಟ್ಟಿದ್ದಾರೆ. 50 ಲಕ್ಷ ಬಹುಮಾನದ ಹಣದ ಜೊತೆಗೆ ಭಾರಿ ಉಡುಗೊರೆಯನ್ನ ಬಾಚಿಕೊಂಡಿದ್ದಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.